ಹುಕ್ಕೇರಿ ತಾಲೂಕಿನ ಜಂಗಟಿಹಾಳ್ ಗ್ರಾಮದಲ್ಲಿ ಹುಲ್ಲೋಳಿ ವಲಯದ ಪೋಷಣ ಅಭಿಯಾನ ಕಾರ್ಯಕ್ರಮವು ಅದ್ಭುತವಾಗಿ ಸಡಗರ ಸಂಭ್ರಮದಿಂದ ನಡೆಯಿತು. ಈ ಕಾರ್ಯಕ್ರಮವನ್ನ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಾದ ಹೊಳೆಪ್ಪ ಎಚ್ ಇವರ ಅಧ್ಯಕ್ಷತೆಯಲ್ಲಿ ದೀಪ ಬೆಳಗುವುದರ ಮೂಲಕ ಪ್ರಾರಂಭಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಹಳ್ಳಿ ಸೊಗಡಿನ ನಾನಾ ತರದ ವೇಷಭೂಷಣದಲ್ಲಿ ನೋಡುಗರ ಕಣ್ಮನ ಸೆಳೆದರು ಮತ್ತು ಇದೇ ಸಮಯದಲ್ಲಿ ಗರ್ಭಿಣಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನ ಕೂಡ ನೆರವೇರಿಸಿದರು. ನಿಜಕ್ಕೂ ಈ ಕಾರ್ಯಕ್ರಮವು ಸಡಗರ ಸಂಭ್ರಮದಿಂದ ಹಬ್ಬದ ವಾತಾವರಣದಂತೆ ಕಾಣುತ್ತಿತ್ತು. ತರತರವಾದ ಅಡಿಗೆಗಳು, ನಾನಾ ತರದ ಕಾಯಿಪಲ್ಯಗಳು, ರಂಗೋಲಿಯಲ್ಲಿ ಮೂಡಿ ಬಂದಿರುವ ಬಾಣಂತಿಯ ಚಿತ್ರವು, ಇನ್ನೂ ಅನೇಕ ಚಿತ್ರಗಳು ನೋಡುಗರ ಕಣ್ಮನ ಸೆಳೆಯುತ್ತಿದ್ದವು. ಈ ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಾದ ಹೊಳೆಪ್ಪ ಎಚ್ ಅವರು ಮಾತನಾಡಿ, ಮಕ್ಕಳ ಮತ್ತು ತಾಯಂದಿರ ಆರೋಗ್ಯದ ಬಗ್ಗೆ ನೆರೆದಿದ್ದವರಿಗೆ ತಿಳಿ ಹೇಳಿದರು. ಮಕ್ಕಳ ಸಂರಕ್ಷಣೆ, ಗರ್ಭಿಣಿಯರ ಸಂರಕ್ಷಣೆ, ತಾಯಂದಿರ ಆರೈಕೆ ಎಲ್ಲವನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ನಮ್ಮಲ್ಲಿ ಆಗುವಂತಹ ರಕ್ತಹೀನತೆಯನ್ನು ತಡೆಗಟ್ಟಬೇಕು ಎಂಬುದರ ಬಗ್ಗೆ ಸವಿಸ್ತಾರವಾಗಿ ಹೇಳಿದರು. ನಂತರ ಮಾತನಾಡಿದ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ನಾಗ್ಲೋಟಿ ಸರ್ ಅವರು ಮಾತನಾಡಿ, ನೈಸರ್ಗಿಕವಾಗಿ ಸಿಗುವಂತಹ ತರಕಾರಿಗಳನ್ನ ಅತಿ ಹೆಚ್ಚಾಗಿ ಉಪಯೋಗ ಮಾಡಿ ಮತ್ತು ಬೆಳಗಿನ ಜಾವ ಸಿಗುವ ಪರಿಶುದ್ಧವಾದ ಗಾಳಿ, ಸೂರ್ಯನ ಕಿರಣಗಳನ್ನು ತೆಗೆದುಕೊಂಡು ಆರೋಗ್ಯವಂತರಾಗಿ ಜೀವಿಸಿ ಎಂದು ಹೇಳಿದರು. ನಂತರ ಮಾತನಾಡಿದ ವೈದ್ಯಾಧಿಕಾರಿಗಳಾದ ಲಕ್ಷ್ಮೀ ಮರಡಿ ಅವರು ಮಾತನಾಡಿ, ನಮ್ಮ ಸುತ್ತಮುತ್ತಲಿನ ತೋಟಗಳಲ್ಲಿ ಸಿಗುವಂತಹ ತರಕಾರಿಗಳನ್ನ, ಧಾನ್ಯಗಳನ್ನ ಸೇವನೆ ಮಾಡುವುದಾದರೆ ನಮಗೆ ಆರೋಗ್ಯ ಇರುತ್ತದೆ. ಹೆಚ್ಚಿನದಾಗಿ ನಮ್ಮ ಸುತ್ತಮುತ್ತ ತರಕಾರಿಗಳಿಂದ ನಮಗೆ ಹೆಚ್ಚಿನ ಪೌಷ್ಟಿಕಾಂಶ ದೊರೆಯುತ್ತದೆ ಎಂದು ಹೇಳಿದರು. ಒಟ್ಟಾರೆಯಲ್ಲಿ ರಾಷ್ಟ್ರೀಯ ಪೌಷ್ಟಿಕ ಅಭಿಯಾನವು ಜನರ ಮನದಲ್ಲಿಯೂ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವುದರ ಕುರಿತಾಗಿ ಬಹಳ ಸುಂದರವಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಾದ ಹೊಳೆಪ್ಪ ಎಚ್, ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ನಾಗ್ಲೋಟಿ ಸರ್, ಹಿರಿಯ ಮೇಲ್ವಿಚಾರಕರಾದ ಸುರೇಖಾ ಪಾಟೀಲ್ ಮತ್ತು ಯಮಕನಮರಡಿ ಮೇಡಂ ಮತ್ತು ವೈದ್ಯಾಧಿಕಾರಿಗಳಾದ ಲಕ್ಷ್ಮೀ ಮರಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಗದುಂ ಮತ್ತು ಈ ಕಾರ್ಯಕ್ರಮದ ವಂದನಾರ್ಪಣೆ ಮಾಡಿದ ವಲಯ ಮೇಲ್ವಿಚಾರಕರಾದ ವಾಯಲ್ ಮುಕ್ಕಣ್ಣವರ್, ನಿರೂಪಣೆ ಮಾಡಿದಂತಹ ಗೋದಾವರಿ ರಾಜಾಪುರಿ, ಎನ್ಬಿ ತಳವಾರ್, ಶೋಭಾ ಬಸ್ತವಾಡೆ, ಆಯುಷಾ ಮುಲ್ಲಾ ಹಾಗೂ ಎಲ್ಲ ಅಂಗನವಾಡಿಯ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಸಹಾಯಕಿಯರು ಮತ್ತು ಆಶಾ ಕಾರ್ಯಕರ್ತೆಯರು, ಗ್ರಾಮದ ಹಿರಿಯರು, ಗ್ರಾಮಸ್ಥರು ಕೂಡ ಉಪಸ್ಥಿತರಿದ್ದರು. Bureau report Shivanand Malkari, hello Hukkeri news, Hukkeri.